ಎರಡು ಮೂರು ತಿಂಗಳಾಯ್ತು ನೋಡಿ, gruhalakshmi ಹಣ ಮಹಿಳೆಯರಿಗೆ ಬಂದೇ ಇಲ್ಲ. ಇವತ್ತು ಬರುತ್ತೆ, ನಾಳೆ ಬರುತ್ತೆ, ಇಲ್ಲ ಅಷ್ಟೂ ತಿಂಗಳದು ಒಟ್ಟಿಗೆ ಬರುತ್ತೆ ಅಂತ ನಿರೀಕ್ಷೆ ಇಟ್ಕೊಳ್ಳೋದು ಹಾಗೂ ಬ್ಯಾಂಕ್ಗಳಿಗೆ ಪದೇ ಪದೇ ಇದೇ ಉದ್ದೇಶದಿಂದ ಅಲೆಯೋದು ಬೇಡ. ಯಾಕೆಂದರೆ ಸ್ಥಳೀಯ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಕಾರ್ಯಾಲಯದಲ್ಲಿ ವಿಚಾರಿಸಿದರೆ ಕಾರಣ ನಿಮಗೆ ಗೊತ್ತಾಗುತ್ತೆ. N P C I inactive ಆದ ಫಲಾನುಭವಿಗಳಿಗೂ ಹಣ ಜಮೆಗೆ ಖಾತೆ ಆಗಿಲ್ಲ. ಆಧಾರ್ ಲಿಂಕ್ ಬ್ಯಾಂಕ್ ಖಾತೆ ಜೋಡಣೆ ಮೊದಲಾದ ಸಣ್ಣ ಪುಟ್ಟ ತಾಂತ್ರಿಕ ಸಮಸ್ಯೆ ಕಾರಣದಿಂದ ಯೋಜನೆ ಹಣ ಬರದಿದ್ದರೆ ಅಪ್ಡೇಟ್ ಮಾಡಿಸಿಕೊಂಡ ಹಾಗೂ ಸಮಸ್ಯೆ ಬಗೆಹರಿದ ಕೂಡಲೇ gruhalakshmi ಹಣ ನಿಮ್ಮ ಖಾತೆಗೆ ಜಮೆ ಆಗಲಿದೆ. ರಾಜ್ಯದಲ್ಲಿ ಸುಮಾರು ಒಂದು ಪಾಯಿಂಟ್ ಎರಡು ಎಂಟು ಕೋಟಿ gruhalakshmi ಫಲಾನುಭವಿಗಳಲ್ಲಿ ಸದ್ಯದ ಮಾಹಿತಿ ಪ್ರಕಾರ ಸುಮಾರು ಎರಡು ಲಕ್ಷ ಮಹಿಳೆಯರನ್ನು I T G S T ಪಾವತಿ ಕಾರಣದಿಂದ gruhalakshmi ಯೋಜನೆ ಫಲಾನುಭವಿಗಳ ಪಟ್ಟಿಯಿಂದ ಕೈಬಿಟ್ಟಿದ್ದಾರೆ. ತುಮಕೂರು ಜಿಲ್ಲೆಯೊಂದರಲ್ಲೇ I T G S T ಕಟ್ಟುವ ಸುಮಾರು ಏಳು ಸಾವಿರದ ಮುನ್ನೂರ ನಲವತ್ತ್ಮೂರು ಮಹಿಳೆಯರು ಗೃಹಲಕ್ಷ್ಮಿಯಿಂದ ವಂಚಿತರಾಗಿದ್ದಾರೆ. I T G S T ಪಾವತಿದಾರರ ಮಹಿಳೆಯರು gruhalakshmi ಹಣ ಬಂದಿಲ್ಲ ಅಂತ ಕಚೇರಿಗೆ ಅಲೆಯುತ್ತಿದ್ದರೆ ಅವರನ್ನು ಈ ಉದ್ದೇಶಕ್ಕೆ ಅಲೆಸಬಾರದು. G S T I T ಪಾವತಿದಾರರಾಗಿರುವುದರಿಂದ ನಿಮಗೆ gruhalakshmi ಯೋಜನೆ ಸೌಲಭ್ಯ ಸಿಗೋದಿಲ್ಲ ಅಂತ ಅಧಿಕೃತವಾಗಿಯೇ siddaramaiah ಚುನಾವಣಾ ಪ್ರಚಾರದ ವೇಳೆ ತಮ್ಮ ಪತ್ನಿಗೂ ಸೇರಿದಂತೆ ಪ್ರತಿಯೊಬ್ಬ ಮಹಿಳೆಯರಿಗೂ garentee ಲಾಭ ಸಿಗಲಿದೆ ಅಂತ gruhalakshmi ಯೋಜನೆ ಹಣ ಎರಡು ಸಾವಿರ ಮಾಸಿಕ ಖಾತೆಗೆ ಸಂದಾಯವಾಗಲಿದೆ ಎಂದಿದ್ರು. ಆದರೆ ಈಗ ಷರತ್ತುಬದ್ಧ garentee ನೀಡಿಕೆ ಟೀಕೆಗೆ ಅಸ್ತ್ರವಾಗಿದೆ. I T G S T ಪಾವತಿದಾರರನ್ನ gruhalakshmi ಯೋಜನೆಯಿಂದ ಕೈಬಿಡಲಾಗಿದೆ. ಫಲಾನುಭವಿಗಳ ಪಟ್ಟಿಯಿಂದ ಕೈಬಿಟ್ಟವರಿಗೆ ಅಧಿಕೃತವಾಗಿಯೇ ಹಿಂಬರಹ ನೀಡುವಂತೆ ಸೂಚನೆ ಕೊಡಲಾಗಿದೆ. ಹೀಗಂತ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆ lakshmihebbalkar ತಿಳಿಸಿದ್ದಾರೆ.